Kodagu Dhwani digital media, ಇದು ಕೊಡಗಿನ number one YouTube channel.
Sir, ಆಗಿನ ಜನ್ರೇಷನ್ ಈಗಿನ ಜನ್ರೇಷನ್ ಈ ಗ್ಯಾಪ್ಗೆ ಏನು ಹೇಳ್ಬೋದು ಸರ್? ವೀಕ್ಷಕರೇ, ಬಿಗ್ ಬೈಟ್ಸ್ನಲ್ಲಿ ಇದ್ದಾರೆ ಇವತ್ತು ನಮ್ಮ ಅಚ್ಚುಮೆಚ್ಚಿನ ನಾಯಕರು ಅಂತಲೂ ಹೇಳ್ಬೋದು, ವಿವಿಧ ಸಂಘ ಸಂಸ್ಥೆಯಲ್ಲಿ ಅಚೀವ್ಮೆಂಟ್ ಮಾಡಿದವರು ಅಂತ ಹೇಳ್ಬೋದು. ಗೋಣಿಕೊಪ್ಪ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಓಲ್ಡ್ ಸ್ಟೂಡೆಂಟಾಗಿ ನಮ್ಮ ಜೊತೆ ಇದ್ದಾರೆ ಬಿಗ್ ಬೈಟ್ಸ್ನಲ್ಲಿ ಕಾಡ್ಯಮಾಡ ನವೀನ್ ಅವರು. ಇವ್ರನ್ನ ನವೀನ್ ಅಲ್ಲ, ನವೀನ್ ಅಂತ ಹೇಳ್ತಾರೆ. ವಿಶೇಷವಾಗಿ ರೋಟ್ರಿಲಿ ತಮ್ಮ ದಾಖಲೆಯನ್ನು ಇವರು ನಿರ್ಮಾಣ ಮಾಡಿದ್ದಾರೆ, ಅಚೀವ್ಮೆಂಟನ್ನು ಕೂಡ ಮಾಡಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ತಾವು ಹಲವು ಸಂಘ ಸಂಸ್ಥೆಯಲ್ಲಿ ದುಡಿದಿದ್ದೀರಿ, ವಿಶೇಷವಾಗಿ ಈ ಒಂದು ಸರ್ಕಾರಿ ಶಾಲೆಯಲ್ಲಿ ಓದಿದ್ರಿ.
ಹೌದು ಹೌದು.
ಸರ್, ಆಗಿನ ಜನ್ರೇಷನ್ ಈಗಿನ ಜನ್ರೇಷನ್ ಈ ಗ್ಯಾಪ್ಗೆ ಏನು ಹೇಳ್ಬೋದು ಸರ್?
ಈಗ ನಾನು ಹೇಳಬೇಕು ಅಂದರೆ, ನಾನು ಸುಮಾರು ಸಾವಿರದ ಏಳ್ನೂರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಲ್ಲಿ ಇದೇ ಸ್ಕೂಲಲ್ಲಿ, ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಲ್ಲಿ ಇದೇ ಸ್ಕೂಲಲ್ಲಿ ಹೋಗ್ತಾಯಿದ್ದೆ. ಆವಾಗ ಜಿ ಎಮ್ ಪಿ ಸ್ಕೂಲ್ ಅಂತಲೇ ಫೇಮಸ್.
ಹಾಂ ಹಾಂ
ಆವಾಗ ಅಷ್ಟು ಕಾನ್ವೆಂಟೆಲ್ಲ ಇರಲಿಲ್ಲ.
ಹಾಂ
ಸೆಂಟ್ ಥಾಮಸ್ ಅವಾಗಾಗಿ ಸ್ಟಾರ್ಟ್ ಆಗಿತ್ತು ಅಷ್ಟೇ.
ಹಾಂ
ಸೊ ನಮಗೆ ಬೇರೆ ಇರಲಿಲ್ಲ, ನಾವು ಇಲ್ಲಿ ಹೋಗಲೇಬೇಕಿತ್ತು, ಹೋಗ್ತಾಯಿದ್ದು. ಆವಾಗ ನಮ್ಮ ತಂದೆ ತಾಯಿ ಹತ್ತೂರಲ್ಲಿದ್ದರು. ಹತ್ತೂರಂದರೆ ಇಲ್ಲಿಂದ ಸುಮಾರು ಒಂದು ಎರಡು ಕಿಲೋಮೀಟ್ರ್ ಆಗ್ಬೋದು. ಮಳೆಗಾಲದಲ್ಲೂ ನಾವು ನಡ್ಕೊಂಡೇ ಬರ್ತಾಯಿದ್ದು, ಬಿಸಿಲಾದರೂ ನಡ್ಕೊಂಡೇ ಬರಲೇಬೇಕಿತ್ತು.
ಬಿಸಿಲುಗಾಲದಲ್ಲೂ ಹಾಂ
ಆದರೆ ಈಗಿನ ವ್ಯತ್ಯಾಸ ಅಂದರೆ ಮನೆ ಗೇಟ್ವರೆಗೆ ಸ್ಕೂಲ್ ಬಸ್ಸೋ ಸ್ಕೂಲ್ ವ್ಯಾನೋ ಆಟೋ ಏನಾದರೂ ಒಂದು ಬರುತ್ತೆ, ಸೌಕರ್ಯ ಚೆನ್ನಾಗಿದೆ. ಹಾಗಾಗಿ ಮಕ್ಕಳಿಗೆ ಇನ್ನೂ ಒಳ್ಳೇದು, ಇವಾಗ ಟೈಮ್ ಸಿಗುತ್ತೆ ಕಲೀಲಿಕ್ಕೆ. ಆದರೆ ನಾವು ಆವಾಗ ಕ್ಲಾಸ್ ಮಿಸ್ ಮಾಡದೆ ಸ್ಕೂಲಿಗೆ ಹೋಗ್ತಾಯಿದ್ದು. ಹಾಗಾಗಿ
ಸರ್, ಆ ಸಂದರ್ಭದಲ್ಲಿ ಶಿಕ್ಷಕರ ದಂಡನೆ ಅಂತ ಹೇಳಿದ್ರೆ ಚಡಿಯೇಟು, ಅದು ನಿಮ್ಗೇನಾದ್ರು ಬಿದ್ದುಂಟಾ ಸರ್?
ಹೌದು ಹೌದು. ನನಗೆ ಪ್ರೈಮರಿ ಸ್ಕೂಲ್ ಒಂದು ಎರಡು ಸಲ ಬಿದ್ದಿದೆ, ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಹಾಂ
ಆದರೆ ಆವಾಗ ತುಂಬ ಹೊಡಿತಾ ಇದ್ದರು ಟೀಚರ್ಸ್.
ಹಾಂ
ಹೇಳಬೇಕು ಅಂದರೆ ನಾನು ಫಿಫ್ತಲ್ಲಿರುವಾಗ ಸ್ವಲ್ಪ ಯೋಚನೆ ಇದೆ, ರಾಧಾಕೃಷ್ಣ ಮಾಸ್ಟರ್ ಅಂತ ಒಬ್ಬರು ಟೀಚರ್ ಇದ್ದರು.
ಹ್ಞೂ
ಅವರು ಬರುವಾಗೆ ಹುಣಸೆ ಹುಳಿ ಬರೆದು ಕೋಲ್ ತಲ್ದು ಇಟ್ಕೊಳ್ತಿದ್ದರು ಆವಾಗ.
ಹಾಂ
ಅಲ್ಲಿಂದ ಕೆಲವು ಟೀಚರ್ಸು ಹೊಡಿತಾ ಇದ್ದರು. ಹೊಡಿಬೇಕು ಅಂತ ಅನ್ನಿಸ್ತದೆ ನನಗೂ ಮಕ್ಳಿಗೆ. ಕೆಲವು ಸಲ ಹೊಡೆದು ಬುದ್ಧಿ ಹೇಳಿದರೆ ಅರ್ಥ ಆಗುತ್ತೆ, ಇಲ್ಲ ಅಂದರೆ ಹೆದರಿಕೆ ಅನ್ನೋದು ಇರೋದಿಲ್ಲ ಮಕ್ಕಳಿಗೆ.
ಆ ದಂಡನೆ ನಮಗಿವತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳವಣಿಗೆಗೆ ಅನುಕೂಲ ಆಯಿತು ಅಂತ.
ಸೊ ಅದು ಕೆಲವು ಸಲ ಅದನ್ನು ಮಿಸ್ಯೂಸ್ ಮಾಡ್ತಾರೆ ಟೀಚರ್ಸ್. ತುಂಬ ಜಾಸ್ತಿ ಹೊಡೆದ್ರೆ ಅವರು ಇಂಜುರಿ ಆದರೆ ಎಲ್ಲ ಪ್ಯಾರೆಂಟ್ಸ್ ಬಂದು ಕಂಪ್ಲೇಂಟ್ ಮಾಡೋರು.
ಹಾಂ
ಇದರಿಂದ ಸ್ವಲ್ಪ ತೊಂದರೆ ಆಗಿದೆ, ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ.
ಹಾಂ ಸರ್, ನಿಮ್ಮ ಅವಧಿಯಲ್ಲಿ ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಒಂದಷ್ಟು ಅಚೀವ್ಮೆಂಟ್ ಮಾಡಿದವ್ರು ಯಾರು ಇರ್ಬೋದು ಅಂತ ನಿಮಗೆ ನಿಮ್ಗೆ ಗೊತ್ತಿರೋ ಹಾಗೆ?
ನನಗೆ ಗೊತ್ತಿರುವವರೆಗೆ ಒಬ್ಬರು ಅವನಿಜ ಅಂತ, ಅವಾಗ ನಾವು ಹೋಗ್ತಾರೋ ಕ್ಲಾಸಿಗೆ ಫಸ್ಟ್ ಬರ್ತಾಯಿದ್ಲು. ಹಾಗೆ ಅವರು ಮುಂದೆ ಡಾಕ್ಟ್ರೇಟ್ ಮಾಡಿದ್ದಾಳೆ.
ಹ್ಞೂ
ಮತ್ತು ಮಡಿಕೇರಿ ಜೂನಿಯರ್ ಕಾಲೇಜಲ್ಲಿ ಪ್ರಿನ್ಸಿಪಲ್ ಆಗಿ ಇವಾಗ ರಿಟೈರ್ ಆಗಿದ್ದಾರೆ ರೀಸೆಂಟಾಗಿ ಇದ್ದಾರೆ ಆ ಒಳಗಡೆ.
ಓಹೋ, ಆ ಲೆವೆಲ್ಗೂ ಕೂಡ ಎಲ್ಲ ತಲುಪಿದ್ರು ಆವಾಗಲೇ ಆವಾಗಲೇ ತಲುಪಿದ್ರು
ಮತ್ತು ಇನ್ನೊಬ್ಬರು ಇಲ್ಲೇ ಬೆಂಗಳೂರಲ್ಲೇ ಬಿಸ್ನೆಸ್ ಮಾಡಿ ತುಂಬ ಚೆನ್ನಾಗಿ ಮಾ ಗ್ರಾನೈಟ್ ಬಿಸ್ನೆಸ್ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ ಇದ್ದಾರೆ ಇನ್ನೂ. ಹಾಗೆ ಕಾಂಟ್ಯಾಕ್ಟು ಭಾಳ ಕಡಿಮೆ ಇದೆ ಅಷ್ಟೇ ಅವ್ರದ್ದು.
ಸರ್. ಆಗ ಒಂದು ಎಷ್ಟು ಪ್ರಮಾಣದಲ್ಲಿ ವಿದ್ಯಾರ್ಥಿಗಳು ಆ ಒಂದು ಶಾಲೆಯಲ್ಲಿ, ಗೋಣಿಕೊಪ್ಪ ಶಾಲೆ, ಜಿ ಎಂ ಪಿ ಶಾಲೆ,
ನನಗೆ ಗೊತ್ತಿರೋಂಗೆ ನಾವು ಆವಾಗ ಪ್ರಬಂಧ ಎಲ್ಲ ಬರೀತಾ ಇರುವಾಗ ಸ್ಟಾರ್ಟ್ ಮಾಡುವಾಗ ನಾನು ಜಿ ಎಂ ಪಿ ಸ್ಕೂಲಲ್ಲಿ ಓದ್ತಾ ಇದ್ದೀನಿ, ನಮ್ಮ ಶಾಲೆಯಲ್ಲಿ ಎಂಟುನೂರು ಮಕ್ಕಳಿದ್ದಾರೆ ಆ ಥರ ಆ ಅಂದಾಜಲ್ಲೇ ಒಂದು ಅನ್ ಎಂಟುನೂರು ಜನ ಅಂತೂ ಇದ್ದರು ಆವಾಗ.
ಹಾಗೆ ಸ್ಟಾರ್ಟಿಂಗ್ ಇದ್ದರು. ಓಕೆ ಓಕೆ
ತುಂಬ ಸ್ಟ್ರೆಂತ್ ಇತ್ತು ಆವಾಗ.
ಸರ್, ನಿಮಗೆ ಗೊತ್ತಿರಂಗಾಗ ಕಾನ್ವೆಂಟ್ಸ್ಗಳು ಆ ಥರದ್ದು ಏನೋ ಅಟ್ರಾಕ್ಟ್ ಆಗ್ತಾ ಇರಲಿಲ್ವ ಯಾರಿಗೂ?
ಕಾನ್ವೆಂಟ್ ಆವಾಗ ಚಿಕ್ಕದಾಗಿ ಸ್ಟಾರ್ಟ್ ಆಗಿರೋದು ಗೋಣಿಕೊಪ್ಪದಲ್ಲಿ, ದೊಡ್ಡದಾಗಿರಲಿಲ್ಲ, ಇವಾಗಿರಷ್ಟು ಇರಲಿಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ಹಾಗಾಗಿ ಎಲ್ಲ ಗೌರ್ಮೆಂಟ್ ಸ್ಕೂಲಿಗೆ ಬರ್ತಾಯಿದ್ರು. ಗೌರ್ಮೆಂಟ್ ಸ್ಕೂಲು ಟೀಚಿಂಗು ಚೆನ್ನಾಗಿತ್ತು ಆವಾಗ, ಇವಾಗಲೂ ಚೆನ್ನಾಗಿದೆ ಕೇಳ್ಪಟ್ಟಿದ್ದೇನೆ.
ಹ್ಞೂ ಹಾಂ
ಇವಾಗ ನಮ್ಮ ಹೆಡ್ ಮಾಸ್ಟರ್ ಅವ್ರು ತುಂಬ ಕೆಲಸ ಮಾಡ್ತಾ ಇದ್ದಾರೆ ಸ್ಕೂಲಲ್ಲಿ, ಡೆವಲಪ್ಮೆಂಟು ತುಂಬ ಆಗ್ತಾಯಿದೆ.
ಹ್ಞೂ ಸರ್, ಈಗ ಶತಮಾನೋತ್ಸವ ಸಂಭ್ರಮ, ತಾವೆಲ್ಲರೂ ಕೂಡ ಬಿಡುವಿಲ್ಲದೆ ಕೆಲಸ ಮಾಡ್ತಿದ್ದೀರಿ, ನಿಮಗೂ ದೊಡ್ಡ ಜವಾಬ್ದಾರಿ, ಹಣಕಾಸು ಸಮಿತಿಯಲ್ಲಿ ಕೂಡ ಇದ್ದೀರಿ ಸರ್, ಯಾವ ರೀತಿ ನಡೀತಾ ಇದೆ ಅಂತ?
ಹೌದು ಹೌದು, ತುಂಬ ಚೆನ್ನಾಗಿ ನಡೀತಾ ಇದೆ ಅಂತ ಹೇಳ್ಬೋದು. ನಮ್ಮ ಹೆಡ್ ಮಾಸ್ಟರ್ ಅವರು ತುಂಬ ಕೆಲಸ ಮಾಡ್ತಾಯಿದ್ದಾರೆ. ಹಾಗೇ ಓಲ್ಡ್ ಸ್ಟೂಡೆಂಟ್ ಅಸೋಸಿಯೇಷನ್ ಅಧ್ಯಕ್ಷರಾದ ಮ ಮೋಹನ್ ಎಮ್ ಜಿ ಮೋಹನ್ ಅವರು ತುಂಬ ಕೆಲಸ ಮಾಡ್ತಾಯಿದ್ದಾರೆ. ಮತ್ತು ಮನೆಪಂಡ ಮೋತಿಯವರು ಉಪಾಧ್ಯಕ್ಷರು, ಅವರು ಕೆಲಸ ಮಾಡ್ತಾರೆ. ಮತ್ತು ಪಂಚಾಯತಿಯಿಂದ ಗಣಪತಿ, ಕುಲಚಂಡ ಗಣಪತಿ ಮತ್ತು ಶ್ರೀನಿವಾಸ್ ಎಲ್ಲರೂ ಕೆಲಸ ಮಾಡ್ತಾಯಿದ್ದಾರೆ.
ಹ್ಞೂ
ಬಿರುಸಿನಿಂದ ಆಗ್ತಾಯಿದೆ ಅಂತ ಹೇಳ್ಬೋದು. ಎಲ್ಲಿ ಮನೆಗೆ ಕಲೆಕ್ಷನ್ ಹೋದರೂ ಅವರು ಖುಷಿಯಲ್ಲಿ ಕೊಡ್ತಾಯಿದ್ರು. ಕಡಿಮೆ ಅಂದ್ರೆ ಒಂದು ಹತ್ತು ಸಾವಿರ ಆದರೂ ಕೊಡ್ತಾಯಿದ್ರು, ಅದ್ರ ಮೇಲೆ ಕೊಟ್ಟವರು ಬೇಕಾದಷ್ಟಿದ್ದಾರೆ. ಹಾಗೆ ಮೊನ್ನೆ ನಾವು ಮೈಸೂರಿಗೆ ಹೋಗಿದ್ದು ನಮ್ಮ ಹಳೆಯ ಹೆಡ್ ಮಾಸ್ಟ್ರ್ ಮನೆಗೆ. ಅವರು ಖುಷಿಯಲ್ಲೇ ಅವ್ರದ್ದು ನನ್ನ ಗೇಟು ಸ್ಪಾನ್ಸರ್ ಮಾಡ್ತೀನಿ ಅದು ಹೇಳಿ ಅವರು ಒಂದು ಎರಡು ಲಕ್ಷ ಕೊಟ್ಟಿದ್ದಾರೆ. ಈಗ ಎಲ್ಲರೂ ಕೊಡ್ತಾ ಇದ್ದಾರೆ, ಯಾರು ನಾನು ಕೊಡೋದಿಲ್ಲ ಆಗೋದಿಲ್ಲ ಅಂತ ಹೇಳಿದವರು ಭಾಳ ಕಡಿಮೆ ಅಂತ ಹೇಳ್ಬೋದು. ತುಂಬ
ಸರ್, ಓಲ್ಡ್ ಸ್ಟೂಡೆಂಟ್ ಅವತ್ತು ಸಾಕಷ್ಟು ಸಂಖ್ಯೆಯಲ್ಲಿ ನಿರೀಕ್ಷೆ ಮಾಡ್ತಾಯಿದ್ದೀರಿ ಎರಡನೇ ತಾರೀಕು.
ನಾವು ತುಂಬ ನಿರೀಕ್ಷೆ ಮಾಡ್ತಾ ಇದ್ದೇವೆ, ಆದರೆ ಆಗಿನ ಕಾಲದಲ್ಲಿ ಫೋನೆಲ್ಲ ಜಾಸ್ತಿ ಇರಲಿಲ್ಲ. ಸೊ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಆದಷ್ಟು ಮ ಮಾಡ್ತಾಯಿದ್ದೀವಿ, ಚೆನ್ನಾಗಿ ಆಗ್ತಾಯಿದೆ.
ಸರ್, ತಾವು ಕೂಡ ಒಂದು ಓಲ್ಡ್ ಸ್ಟೂಡೆಂಟಾಗಿ ಒಂದು ಶಾಲೆಗೆ ಏನಾದ್ರು ಒಂದು ಕೊಡಬೇಕು ಅಂತೇಳಿ ಒಂದು ಕಾರ್ಯಕ್ರಮನೇ ಸ್ಪಾನ್ಸರ್ಗೆ ನಿಂತಿದ್ದೀರಿ.
ಹೌದು,
ಅದು ಯಾವ ಕಾರ್ಯಕ್ರಮ ಸರ್?
ಅದು ನಮ್ಮ ಸ್ನೇಹಿತರು ಮಡಿಕೇರಿಯವರು ವಿಕ್ರಮ್ ಜಾದೂಗಾರ್ ಅಂತ, ಇವಾಗ ಅವರು ಅಸ್ಸಾಮಲ್ಲಿ ಪ್ರೋಗ್ರಾಮ್ ಕೊಟ್ಟು ಗೌಹಟ್ಟಿಗೆ ಹೋಗಿದ್ದಾರೆ, ಫಸ್ಟಿಗೆ ಬರ್ತಾ ಇದ್ದಾರಂತೆ. ಅವ್ರಿಗೆ ತುಂಬ ಚೆನ್ನಾಗಿ ಪ್ರೋಗ್ರಾಮ್ ಕೊಡ್ತಾರೆ ಮಂಗಳೂರು ಕಡೆಯವರು. ಸೊ ಅವ್ರನ್ನ ಕರೆಸ್ಬಿಟ್ಟು ಮಾಡಬೇಕು ಅಂತ ಇದ್ದೆ. ಇವಾಗ ನಾವೇ ಅದನ್ನು ಸ್ಪಾನ್ಸರ್ ಮಾಡೋಣ, ನಾನು ನನ್ನ ತಮ್ಮ ಸುಮನ್ ಸೇರಿ ಅದನ್ನು ಸ್ಪಾನ್ಸರ್ ಮಾಡಿ ಒಂದು ಪ್ರೋಗ್ರಾಮ್ ಕೊಡೋಣ ಅಂತ ಯೋಚನೆ ಮಾಡಿದ್ದೀವಿ. ಅರೇಂಜ್ ಮಾಡಿದ್ದೀವಿ, ಅವ್ರು ಬರ್ತಾರೆ.
ಓಕೆ. ಈ ಸಂದರ್ಭದಲ್ಲಿ ನಮ್ಮ ನಿಮ್ಮ ಹಳೆ ವಿದ್ಯಾರ್ಥಿಗಳು ಅಥವಾ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ನಮ್ಮ ಕೊಡಗು ಧ್ವನಿ ಮೂಲಕ ಏನಾದ್ರು ಒಂದು ಸಂದೇಶ ಕೊಡ್ಬೋದಾ? ಬನ್ನಿ ಏನಾದರೂ ಅಂತ ಹೇಳ್ಬೋದಾ?
ನನ್ನ ನಾನು ಹೇಳೋದಾದರೆ ನಮ್ಮ ಫ್ರೆಂಡ್ಸ್ ಸರ್ಕಲ್ ಅದೇ ನಾನು ಹೇಳ್ದಂಗೆ ಫೋನ್ ಕಾಂಟ್ಯಾಕ್ಟ್ ಇಲ್ಲದ್ರಿಂದ ಸುಮಾರು ಕಾಂಟ್ಯಾಕ್ಟ್ ಆಗ್ತಾ ಇಲ್ಲ, ಎಲ್ಲೆಲ್ಲೋ ಇದ್ದಾರೆ. ಅದು ಎಲ್ಲಾದರೂ ಇವಾಗ ಪತ್ರ ಪೇಪರಲ್ಲಿ ಬರ್ತಾ ಇದೆ, ಫೋನಲ್ಲಿ ಬರ್ತಾ ಎಲ್ಲ ಕಾಂಟ್ಯಾಕ್ಟ್ ಸಿಗ್ತಾಯಿದೆ. ಎಲ್ಲೇ ಇದ್ದರೂ ನಿಮಗೆ ವಿಷಯ ಗೊತ್ತಾದರೆ ದಯವಿಟ್ಟು ನಿಮ್ಮ ಒಂದು ಫೋನ್ ಮಾಡಿ, ಯಾರಿಗೆ ನಿಮ್ಮನ್ನು ಕಾಂಟ್ಯಾಕ್ಟ್ ಆಗುತ್ತೆ ಅವ್ರಿಗೆ ಫೋನ್ ಮಾಡಿ ಮಾತಾಡಿ, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಪ್ರೋಗ್ರಾಮ್ ವಿಜೃ ವಿಜೃಂಭಣೆಯಿಂದ ಆಗುವಂತೆ ನೀವು ಸಹಕಾರ ನೀಡಬೇಕು ಅಂತ ನಾನು ಎಲ್ಲನೂ ಕೇಳ್ಕೊತೀನಿ.
ಸರ್, ಆ ಸಂದರ್ಭದಲ್ಲಿ ಈಗ ನೀವು ನೀವು ಸ್ಟೂಡೆಂಟ್ ಆಗಿದ್ದಾಗ ಸರ್ ಇಂಗ್ಲೀಷ್ ಕಲೀಲಿಕ್ಕೆ ಆ ಮಟ್ಟದಲ್ಲಿ ಇತ್ತಾ?
ಫಿಫ್ತ್ ಸ್ಟ್ಯಾಂಡರ್ಡಿಂದ ನಮಗೆ ಇಂಗ್ಲೀಷ್ ಇತ್ತು.
ಹಾಂ,
Fifth sixth seventh English, sixth seventh Hindi ಇತ್ತು.
ಹಿಂದಿ.
ಇಂಗ್ಲೀಷ್ ಟೀಚರ್ಸ್ ಚೆನ್ನಾಗಿದ್ದರು ಆವಾಗಲೂ, ಆದಷ್ಟು ಕಲಿಸ್ತಾಯಿದ್ರು.
ಹಾಂ,
ಆ್ಯಕ್ಚುಲಿ ನಾನು ಸೆವೆಂತ್ವರೆಗೆ ಕನ್ನಡ ಮೀಡಿಯಂ ಇಲ್ಲೇ ಇಲ್ಲೇ ಇಂಗ್ಲೀಷ್ ಕಲಿತು ಹೈಸ್ಕೂಲಿಗೆ ಇಂಗ್ಲೀಷ್ ಮೀಡಿಯಮ್ಗೆ ಸೇರಾಗಿದ್ದು.
ಹ್ಞೂ.
ಸ್ಟಾರ್ಟಿಂಗ್ ಸ್ವಲ್ಪ ತೊಂದರೆ ಆದರೂ ಬೇಸಿಕ್ ಚೆನ್ನಾಗಿ ಕಲಿಸಿದ್ರು ಇಲ್ಲಿ.
ಅದು ಶಿಕ್ಷಣ ಮಟ್ಟ ಆವಾಗಲೇ ಆ ಪ್ರಮಾಣದಲ್ಲಿ ಚೆನ್ನಾಗಿತ್ತು.
ಚೆನ್ನಾಗಿತ್ತು ಚೆನ್ನಾಗಿತ್ತು ಒಳ್ಳೆ ಒಳ್ಳೆ ಟೀಚರ್ಸ್ ಇದ್ದರು ಆವಾಗ.
ಸರ್, ವಿಶೇಷವಾಗಿ ನಿಮಗೆ ಅಚ್ಚುಮೆಚ್ಚಿನ ಶಿಕ್ಷಕರು ಯಾರು ನಿಮ್ಮ ಅವಧಿಯಲ್ಲಿ ಆಗಿದ್ರ ಅಂತ?
ನನಗೆ ಅಚ್ಚುಮೆಚ್ಚಿನ ಶಿಕ್ಷಕರು ಅಂದರೆ ನನಗೆ ಸಿಕ್ಸ್ತ್ವರೆಗೆ ಸಿಕ್ಕಿದ್ರು ಲಕ್ಷ್ಮೀ ಟೀಚರ್ ಅಂತ, ಈ ನಯನ ಸ್ಟೋರ್ಸ್ ಅವ್ರದ್ದು ಅಜ್ಜಿ, ಅವ್ರು ತುಂಬ ಒಳ್ಳೆಯ ಟೀಚರ್ ನನಗೆ ಗೊತ್ತಿಗೆ.
ಓಕೆ. ಹಾಂ,
ಮತ್ತು ಇವರು ಸರಸ್ವತಿ ಟೀಚರ್, ಸುಬೈ ಮಾಸ್ಟರ್ ಅವರು ಇದ್ದರು.
ಹ್ಞೂ, ಹೌದು, ಅವರೆಲ್ಲ.
ಹೌದು.
ಸರ್, ಕೊನೆಯದಾಗಿ ನಮ್ಮ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ತಮ್ಮ ಎಲ್ಲ ಅಭಿಪ್ರಾಯಗಳನ್ನ ಹಂಚ್ಕೊಂಡ್ರಿ. ತಾವು ಈಗಲೂ ಕೂಡ ಸಂಘ ಸಂಸ್ಥೆಗಳಲ್ಲಿ ಸೇವೆ ಸಲ್ಲಿಸ್ತಿದ್ದೀರಿ ಬೇರೆ ಬೇರೆ ಆ್ಯಂಗ್ಲಲ್ಲಿ?
ಇವಾಗ ನಾನು ಮುಖ್ಯವಾಗಿ ರೋಟ್ರಿ ಕ್ಲಬ್ ಆಗಿದ್ದೀನಿ.
ಹ್ಞೂ
ಸಾವಿರದ ಹತ್ತೊಂಬ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರನೇ ಅಧ್ಯಕ್ಷನಾಗಿದ್ದೆ. ಕಳೆದ ವರ್ಷ ನಾವು ಝೋನಲ್ ಲೆಫ್ಟಿನೆಂಟ್ ವಿರಾಜಪೇಟೆ ಗೋಣಿಕೊಪ್ಪಕ್ಕೆ ಮುಖ್ಯನಾಗಿ ಕೆಲಸ ಮಾಡಿದ್ವಿ. ತುಂಬ ಸಮಾಜಮುಖಿ ಕಾರ್ಯಕ್ರಮ ತುಂಬ ಮಾಡಿದ್ದೀವಿ. ನಾನು ಅಧ್ಯಕ್ಷನಾಗಿರುವಾಗ ನನಗೆ ಸುಮಾರು ಹದಿನೈ ಹದಿನೆಂಟು ಅವಾರ್ಡ್ ಸಿಕ್ಕಿದೆ ಮಾಡಿದ ಕ ಅದು ನಮ್ಮ ರೋಟ್ರಿ ಡಿಸ್ಟಿಕ್ಕಿಗೆ ಮೂರನೇ ಸ್ಥಾನದಲ್ಲಿತ್ತು, ಹಾಗೆ ಕೊಡಗು ಜಿಲ್ಲೆಗೆ ಮೊದಲನೇ ಸ್ಥಾನದಲ್ಲಿತ್ತು. ಮಾಡಿದ್ದೀನಿ, ಇವಾಗಲೂ ಮಾಡ್ತಾಯಿದ್ದೀನಿ. ರೋಟ್ರಿದು ಎಷ್ಟು ಕೈಲಾದ ಕಾರ್ಯಕ್ರಮ ಮಾಡ್ತೀವಿ.
ಸರ್, ಇನ್ನೂ ವಿಶೇಷವಾಗಿ ಶತಮಾನೋತ್ಸವ ಸಂಭ್ರಮಕ್ಕೆ ಸಾರ್ವಜನಿಕರಿಗಾಗಲಿ ಸ್ನೇಹಿತರಿಗಾಗಲಿ ಏನಾದ್ರು ಧ್ವನಿ ನಮ್ಮ ಕೊಡಗು ಧ್ವನಿ ಮೂಲಕ ಕರೆ ಕೊಡಲಿಕ್ಕೆ ಇಷ್ಟಪಡ್ತೀರಾ?
ನಾನು ಹೇಳೋದಿಷ್ಟೇ, ಎಲ್ಲರೂ ಬಂದು ಭಾಗವಹಿಸಿ ಕಾರ್ಯಕ್ರಮ ವಿಜೃಂಭಣೆ ನಡೆಯುವಂತೆ ತಮ್ಮ ಸಹಕಾರ ಬೇಕು ಅಂತ ಎಲ್ಲರನ್ನು ಕೇಳ್ಕೊತೀನಿ.
ಪ್ರಿಯ ವೀಕ್ಷಕರೇ, ಕಾಡ್ಯಮಾಡ ನೆವೀನ್ ಹಲವು ಸಂಘ ಸಂಸ್ಥೆಯಲ್ಲಿ ಇದ್ದರೂ ಕೂಡ ಈ ಒಂದು ಪ್ರಾಥಮಿಕ ಹಂತದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದೋದ್ರ ಮೂಲಕ ಇಷ್ಟು ದೊಡ್ಡ ಅಚೀವ್ಮೆಂಟನ್ನು ಮಾಡಿದ್ದಾರೆ. ಇದಕ್ಕೆ ಕಾರಣ ಆ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಯು ಕೂಡ ಆ ಮಟ್ಟದ ಶಿಕ್ಷಣನ ಕೊಡ್ತಿರೋದಕ್ಕೆ ನಮ್ಮ ನೆವೀನ್ ಅವರೇ ಈಗ ನಮ್ಮ ಮುಂದೆ ಸಾಕ್ಷಿಯಾಗಿದ್ದಾರೆ. ವಿಶೇಷ ಕಾರ್ಯಕ್ರಮದಲ್ಲಿ ಕೊಡಗು ಧ್ವನಿಯೊಂದಿಗೆ ಹಲವು ವಿಚಾರನ ಹಂಚ್ಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
Thank you.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.